ಅದು ಅವೈಜ್ಞಾನಿಕವಾಗಿ ಕೂಡಿದೆ ಸರ್, ಮತ್ತೆ ಲೋಪಗಳಿದೆ ಇನ್ನೂ.
ಮತ್ತೆ ಕಳಪೆ ಕಾಮಗಾರಿ ಕೂಡ ಆಗಿದೆ ಸರ್.
ಫುಲ್ ಕಳಪೆ ಸರ್.
ಇನ್ನೂ ಕಾಮಗಾರಿ ಕಂಪ್ಲೀಟ್ ಆಗಿಲ್ಲ, ಗೊತ್ತಿದೆ ನನಗೆ. ಸುಮಾರು 7 ಕೋಟಿ ವೆಚ್ಚದಲ್ಲಿ ಕ್ರೀಡಾಂಗಣವನ್ನು ಮಾಡಿರೋದು. ಆಮೇಲೆ ಮಳೆ ನೀರು ನಿಂತ್ಕೊಳ್ತಾ ಇಲ್ಲಿ ಒಂದು ಕಂಪ್ಲೇಂಟ್ ಇದೆ, ಅದನ್ನು ರೆಕ್ಟಿಫೈ ಮಾಡ್ತಾ ಇದ್ದಾರೆ.
ಸರ್, 7 ಕೋಟಿ ಕೊಟ್ಟಿರುವಂತದ್ದು.
ಸ್ವಲ್ಪನೇ ದಿವಸಗಳಲ್ಲಿ ಏನೇನು ಸಮಸ್ಯೆಗಳಿದ್ದಾವೆ, ಆ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಪರಿಪೂರ್ಣವಾಗಿ ಮಕ್ಕಳಿಗೆ ಉಪಯೋಗ ಆಗೋ ಥರ ಕ್ರೀಡಾಂಗಣವನ್ನು ಸಜ್ಜುಗೊಳಿಸ್ತಾರೆ.
ಸರ್, ಟ್ರ್ಯಾಕ್ ಫಿಕ್ಸ್ ಮಾಡ್ತಾ ಇದೆ ಸರ್.
ಸರ್, ಯಾವ
7 ಕೋಟಿಯಲ್ಲಿ ಮಾಡ್ಬೇಕಿತ್ತು. ಬಟ್ ಈಗ ಮೊನ್ನೆ ಬಂದ ಒಂದು ಸಮಿತಿ ಅದು ಅವೈಜ್ಞಾನಿಕವಾಗಿ ಮಾಡಿದರೆ ಇನ್ನೂ ಸುಮಾರು 50ರಿಂದ 100 ಕೋಟಿ ಖರ್ಚಾಗುತ್ತೆ ಅಂತ
ನೋಡ್ತೀನಿ, ಅದು ಯಾವ ದುಡ್ಡಲ್ಲಿ ಮಾಡಬೇಕು ಅಥವಾ ಅವ್ರ ಕೈಲೇ ಮಾಡಿಸ್ಬೇಕು ಅಂತ ನೋಡ್ಬಿಟ್ಟು ಆಮೇಲೆ.
ಈಗ 7 ಕೋಟಿ ಕೊಟ್ಟರೆ ಟೆಂಡರ್ ಅದರಲ್ಲೇ ಆಗ್ಬೇಕು ಸರ್ ಎಲ್ಲ ಕಾಮಗಾರಿ.
ನೀವು ಹೇಳಿದ್ದು ಕರೆಕ್ಟ್, ಅದರಲ್ಲಿ ಆಗಬೇಕು. ಬಟ್ ಏನು ಅಡಿಷನಲ್ ಏನಾದರೂ ಕೆಲಸ ಕೇಳ್ತಾರೋ ಗೊತ್ತಿಲ್ಲ.
ಸರ್, ಅವ್ರು ಮಾಡಿರೋ ಲೋಪನ ಸರಿಪಡಿಸೋದಕ್ಕೆ ಅಡಿಷನಲ್ ಅಮೌಂಟ್ ಅವ್ರು ಕೇಳ್ತಿದ್ದಾರೆ ಸರ್. ನಮ್ಗೆ ಕೊಟ್ಟಿರೋಂಥ ಅಮೌಂಟ್ ಪೂರ್ತಿ ನಾವು ಖಾಲಿ ಮಾಡಿದೀವಿ.
ಮಳೆ ನೀರು ನಿಂತ್ಕೊಳ್ದಿರ ಇರೋ ಥರ ಮಾಡುವಂಥದ್ದು ನಮ್ಗೆ ಪ್ರಮುಖ ಆದ್ಯತೆ ಆಗಿರ್ತದೆ. ಅದು ಅವರೇ ಮಾಡ್ಕೋಬೇಕು. ಅದ್ರ ಜೊತೆಗೆ ಏನಾದ್ರು ಅಡಿಷನಲ್ ಕೆಲಸ ಕೇಳಿದ್ರೆ ಅದು ನಾವು
ಅಂದ್ರೆ ಅವೈಜ್ಞಾನಿಕವಾಗಿ ಉದಾಹರಣೆಗೆ ಈ ಕಡೆ ಇರಬೇಕಿತ್ತು, ಇವ್ರು ಈ ಕಡೆ ಹಾಕೊಂಡು ಸರ್.
ನೋಡೋಣ, ಅದೇನಿದೆ.
ಮೊನ್ನೆ ಬಂದ ಸಮಿತಿಯವರು ಒಂದು ಐದಾರು ನ್ಯೂನತೆಗಳನ್ನ ಗುರುತಿಸಿ ಹೋಗಿದ್ದಾರೆ.
ನ್ಯೂನತೆಗಳಿದೆ, ಅದು ಸರಿ ಮಾಡ್ಸೋದು.
ಸರ್, ಟ್ರ್ಯಾಕ್
ಸರ್, ಉಸ್ತುವಾರಿ ಸಚಿವರು ಕೋಲಾರ ಮರ್ತೋಗಿದ್ದಾರೆ. ಎಲೆಕ್ಷನ್ ಹೋದವರು
ಕೆಡಿಪಿ ಮೀಟಿಂಗ್ ಮಾಡಿಲ್ಲ.
ಕೆಡಿಪಿ ಮೀಟಿಂಗ್ ಮಾಡಿಲ್ಲ.
ಎಲೆಕ್ಷನ್ ರಿಸಲ್ಟ್ ಬಂದು
ಅಲ್ಲ ಸರ್, ಸರ್.
ಅಭಿವೃದ್ಧಿ ಅಭಿವೃದ್ಧಿ ವಿಚಾರಗಳು ಎಲೆಕ್ಷನ್ ಇದ್ದಾಗೂ ಮಾಡ್ತಾ ಇದ್ವಿ, ಮಾಡ್ತಾ ಇದ್ವಿ.
ಅಭಿವೃದ್ಧಿ ವಿಚಾರವಾಗಿ.
ಕೋಡ್ ಆಫ್ ಕಂಡಕ್ಟ್ ಆದ್ಮೇಲೆ ಚುನಾವಣೆ ರಿಸಲ್ಟ್ ಬಂದ್ಮೇಲೆ ಮಾಲೂರಿಗೆ ಹೋಗಿದ್ದೀನಿ, ಕೆಜಿಎಫ್ ಹೋಗಿದ್ದೀನಿ. ಕೋಲಾರ ಟೌನ್ ಬಂದ್ರೆ ಕೋಲಾರ ಜಿಲ್ಲೆಗೆ ಬಂದಂತಲ್ಲ. ಕೋಲಾರ ಜಿಲ್ಲೆಯಲ್ಲಿ ಯಾವುದೇ ಜಾಗಕ್ಕೆ ಹೋದ್ರೂ ಅದು ಕೋಲಾರ ಜಿಲ್ಲೆಗೆ ಬಂದಂಗೆ. ಎಲೆಕ್ಷನ್ ರಿಸಲ್ಟ್ ಆದ್ಮೇಲೆ ಮಾಲೂರಿಗೆ ಹೋಗಿದ್ದೀನಿ, ಕೆಜಿಎಫ್ ಹೋಗಿದ್ದೀನಿ. ಅಲ್ಲಿನ ಕೆಜಿಎಫ್ ಅಲ್ಲಿ ಆ ಒಂದು ಜಾಗ, 300 ಎಕರೆ ಜಾಗದಲ್ಲಿ ಇಂಡಿಪೆಂಡೆಂಟ್ ಟೌನ್ಶಿಪ್ ಮಾಡಲಿಕ್ಕೆ what is consider ಮಾಡಿದ್ದೆ. ಅದಾದಮೇಲೆ ಮಾಲೂರು ಕೆರೆ ಅಭಿವೃದ್ಧಿಗೆ ಅಲ್ಲೂ ಹೋಗಿದ್ದೆ.
ಸರ್, ಮೂಡ ಹಗರಣ ಆದ್ಮೇಲೆ
ಅಮೌಂಟ್ ಎಲ್ಲ ಏನಿದೆ ಬರೀ ಲೆಕ್ಕದಲ್ಲಿದೆ.
ಕೆಲಸ
ಕ್ಯಾಬಿನೆಟ್ ಅಪ್ರೂವಲ್ ಆಗಿಲ್ಲ.
ಈಗ ಎಲ್ಲಿ ಕೆಲಸ?
ಅಲ್ಲ, ರಿಂಗ್ ರೋಡ್ ಹೇಳಿದ್ವಿ, ಕೆಜಿಎಫ್.
ರಿಂಗ್ ರೋಡು.
ಸರ್, ಒಂದ್ ವರ್ಷದಿಂದ ಹೇಳ್ತಿದ್ವಿ.
ಯಾವುದು?
ಅವೆಲ್ಲ.
ಸರ್, ಎಲ್ಲ ಪ್ರಗತಿ ಹಂತದಲ್ಲಿದೆ, ಜಾರಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀವಿ.
ಅಲ್ಲ ಸರ್, ಈ ಬುಕ್ ಅಲ್ಲಿ ಏನ್ ತೋರಿಸಿದ್ರಿ, ಇದು ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಸುಮ್ಮನೆ ಲೆಕ್ಕಕ್ಕಿದೆ ಸರ್. ಹಳೆ ಲೆಕ್ಕ ಸರ್, 2-3 ವರ್ಷ ಹಳೇದನ್ನೆಲ್ಲ ಇಲ್ಲಿ ಲೆಕ್ಕ.
ಎಲ್ಲವೂ ಪ್ರಗತಿಯಲ್ಲಿದೆ ಅಂತ ಬರ್ತಾ ಇದೆ ಸರ್.
ಜೀವನ್ ಮಿಷನ್ ಬೋರ್ವೆಲ್ಸ್ ಆಗ್ತಾ ಇಲ್ವಾ?
ಅದು ಕೇಂದ್ರ ಸರ್ಕಾರದ
ಜೊತೆ ಜೊತೆಯಾಗಿದೆ.
ಅಲ್ಲ, ಜೊತೆ ಜೊತೆಯಾಗಿದೆ.
ಆಯ್ತಲ್ಲ ಇದು.
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾಕೆ ನೀವು ಈ ಡಿಸ್ಕ್ರಿಮಿನೇಷನ್ ಮಾಡ್ತೀರಾ? ನಮ್ ದುಡ್ಡೇ ಅವ್ರು ಕೊಡೋದು. ಕೇಂದ್ರ ಸರ್ಕಾರಕ್ಕೆ
ಸರ್ ಹೌದು ಸರ್, ಹೌದು ಸರ್.
ಸರ್, ಈಗ ನಾವು ಕೇಳ್ತಿರೋದು ಸ್ಪೆಷಲ್ ಆಗಿ ನೀವೇನ್ ಮಾಡಿದಿರಿ ಅಂತ.
ಸರ್, ಕಳೆದ ಸಾಲಿನಲ್ಲಿ ಇಂಪ್ಲಿಮೆಂಟ್ ಆಗಿದೆ
ಕೇಳಿ
ಸರ್.
ಸರ್ ಅದು.
ಸರ್, ನಿಮ್ಮ ಅನುದಾನವನ್ನ ಎಲ್ಲಿ ತಂದಿದ್ದೀರಿ ಅಂತ ಕೇಳ್ತಾ ಇದ್ದೀವಿ ಸರ್.
ಸರ್, ನಿಮ್ಮ ಇದ್ರಲ್ಲಿ ಹೇಳಿ
JJM ಅಲ್ಲಿ ಕುಡಿಯೋ ನೀರಿನ ಯೋಜನೆಗೆ ಕೊಡುವಂಥದ್ದು ನಮ್ದು ಅರ್ಧ, ಅವ್ರದ್ದು ಅರ್ಧ.
ಹೌದು ಸರ್.
ಕೇಂದ್ರ ಸರ್ಕಾರದ ಯೋಜನೆ ಅಲ್ಲ ಅದು. ನಾವು ದಯವಿಟ್ಟು ಕರೆಕ್ಷನ್ ಮಾಡ್ಕೊಳ್ಳಿ.
ಸರ್.
ಬರೀ ಕೇಂದ್ರ ಸರ್ಕಾರದ ದುಡ್ಡಲ್ಲ, ರಾಜ್ಯ ಸರ್ಕಾರದ JJM ಅಲ್ಲಿ ನೀರು ಕೊಡುವಂತ ಕೆಲಸ ಮಾಡ್ತಾ ಇದ್ದೀವಿ.
ಸರ್ ಆಯ್ತು
ಎರಗೋಡು ನೀರು ಕೊಟ್ಟಲ್ಲ, ಅದು ಕೇಂದ್ರ ಸರ್ಕಾರದ. ಅದು ಒಂದು ವರ್ಷದಿಂದ ಹೇಳ್ತಾ ಇದ್ವಿ. ಈಗ ಅದು ಉದ್ಘಾಟನೆ ಮಾಡಿದ್ರೆ ನೀವು ನೀರು ಕೊಡ್ತಾ ಇಲ್ವಾ? ಈಗ ಕೋಲಾರ ಮಾಲಾರ್
ಅದಕ್ಕೆ 3 ಜನ ತಂದೆ ಅಂತ ಇದಾರೆ ಸರ್.
ಸರ್.
ಕೊಟ್ಟಿದ್ವಿ, KC bank ಕೆಲಸ ಮಾಡ್ತಾ ಇದ್ವಿ, ಅದು ರಾಜ್ಯ ಸರ್ಕಾರದಲ್ವಾ?
ಸರ್ ಈಗ ಸರ್ ಕೇಂದ್ರ ಸರ್ಕಾರ ಕೊಟ್ಟರು ಜನಗಳ ದುಡ್ಡೆ, ಎಲ್ಲ ಜನಗಳ ದುಡ್ಡೆ.
ಎಲ್ಲಾನು ಎಸ್ ಕೇಳಿ, ಯಾವ ಹಳೆ
ನೀವು ಹಳೆ ಲೆಕ್ಕದಲ್ಲಿ ಯಾಕೆ ತೋರಿಸ್ತಾ ಇದ್ದೀರಿ? ಹೋದ್ ಸರ್ಕಾರ
ಲೆಕ್ಕನೂ ಈ ವರ್ಷದ ಲೆಕ್ಕದಲ್ಲಿ ನಾನು ಭಾಷಣದಲ್ಲಿ
ಸರ್, ಜಲಜೀವನದೆಲ್ಲ ಹೋದ್ ಸರಿ
ಸರ್ ಎಕ್ಸಾಂಪಲ್
ಯಾವ್ದು ಹೇಳಿ ಸರ್?
ಸರ್ ಸರ್ ಸಂತೋಷ ಸರ್. ಸರ್, ನೀವು ಸಚಿವರಾದ್ಮೇಲೆ ಎಷ್ಟು ಅನುದಾನ ತಂದಿದ್ದೀರಿ ಹೇಳಿ ಸರ್.
ಇವತ್ತು ಬೋರ್ವೆಲ್ ಆಗ್ತಾ ಇರೋದು ಹೋದ ವರ್ಷದ ಅದು.
ಸರ್, ಕೋಲಾರ
ಸರ್ ಸರ್ ನೀವು ಸಚಿವರಾದ್ಮೇಲೆ ಎಷ್ಟು ಅನುದಾನ ಕೋಲಾರಕ್ಕೆ ತಂದಿದ್ದೀರಿ ಹೇಳಿ ಸರ್.
ಯಾವ್ದು
ಅದೆಲ್ಲ ಏನ್ ಪ್ರೋಗ್ರೆಸ್ ಹೇಳಿ ಈಗ?
ಕೋಲಾರಕ್ಕೆ ರೋಡ್ ಮಾಡ್ತೀವಿ ಅಂತ ಹೋದ ವರ್ಷ ಹೇಳಿದ್ರು. DPR ಮಾಡಿದ್ವಾ? ಈ DPR ಮಾಡಿ ರೆಡಿ ಆಗಿದೆ, ದುಡ್ಡು ಕೊಡ್ಬೇಕಲ್ಲ.
ಸರ್ 6 ತಿಂಗಳು ಅಲ್ಲ, ನೀವು ಭಾಷಣದಲ್ಲಿ ಯಾವ್ದೋ ಒಂದು ಡೂಮ್ಲೈಟ್ ಸರ್ಕಲ್ ಒಂದು ರೋಡ್ ಹೇಳಿದ್ರ,
ಇಂಟಿಗ್ರೇಟ್ ಟೌನ್ಶಿಪ್ ಏನಿದೆ ಸರ್ ಪ್ರೋಗ್ರೆಸ್?
ಯಾವ್ದು
ಕೋಲಾರದ್ದು ಡೂಮ್ಲೈಟ್ ಸರ್ಕಲ್ ಯಾವ್ದೋ ಒಂದು ರೋಡ್ ನೀವು ಭಾಷಣದಲ್ಲಿ ಮಾತಾಡ್ತಾ ಹೇಳಿದ್ರಿ. ಕೋಲಾರದಲ್ಲಿ ತುಂಬಾ ವರ್ಷ ಆಗಿರುವಂತ ರೋಡ್ ಅಂದ್ರೆ ಅದೇ.
ಅದು ಬಿಲ್ಡಿಂಗ್ ನನ್ನ ಇಲಾಖೆಯಿಂದ ಕೊಡ್ತೀವಿ ಅಂತ ಹೇಳಿ ಈಗ ಕೊಟ್ಟಿದ್ದೀವಿ.
ಎಲ್ಲಿ ಸರ್ ಮಾಡ್ತಿರೋದು
ಕೇಳಿ ಇಲ್ಲಿ, ಈಗ ಕೊಟ್ಟಿದ್ದೀವಿ. ಸರ್ಕಾರದಂದ್ರೆ ಯಾವ್ದೋ ಖಾಸಗಿ ತರ ದುಡ್ಡು ಕೊಟ್ಬಿಟ್ಟು ಮಾಡಕ್ಕಾಗಲ್ಲ.
ಸರ್ ಸರ್ ಸರ್
DPR ಮಾಡ್ಬೇಕು, ಟೆಂಡರ್ ಮಾಡ್ಬೇಕು, ಆ ಟೆಂಡರ್ ಓಪನ್ ಮಾಡ್ಬೇಕು, ಯಾರು ಅದರಲ್ಲಿ ಎಲಿಜಿಬಲ್ ಇದ್ದಾನೆ ಅವನು ಕೊಡ್ಬೇಕು. ನನಗೆಲ್ಲ
ನಿಮ್ಮ ಭಾಷಣ
ಹೋದ್ ಸರಿ ಕೊಡ್ತೀವಿ ಅಂತ ಹೇಳ್ತೀವಿ, ಈ ಸರಿ ಕೊಟ್ಟಿದ್ದೀವಿ ಅಂತ ಕೊಟ್ಟು ಈ ಕೆಲಸ
ಸರ್? ಯಾವ
ಸರ್ ಸರ್
ಮಾಡ್ತೀವಿ.
ಸರ್ ರೂಪಾಯಿ ದುಡ್ಡು ಬಂದಿಲ್ಲ ಸರ್, ಯಾವ ಡಿಪಾರ್ಟ್ಮೆಂಟ್ ರೂಪಾಯಿ
ನಿಮ್ಮ ಭಾಷಣದಲ್ಲಿ ಪ್ರಗತಿಯಲ್ಲಿದೆ, ಘೋಷಿಸಲಾಗಿದೆ, ಬರ್ತಾ ಇದೆ ಅಂತಾನೆ ಹೇಳಿರು ಸರ್ ಎಲ್ಲ ಬಹುತೇಕ.
ಕೆಲಸಗಳು ನಡೀತಾ ಇದೆ ಅಂತ ಹೇಳಿದ್ದೀನಿ ನಾನು.
ಅನುದಾನ ಎಷ್ಟು ಬಂದಿದೆ ಹೇಳಿ ಸರ್?
ಎಷ್ಟು ಬಂದಿದೆ ಸರ್ ಅದು? ಲೆಕ್ಕಾಚಾರ
ನೀವು ಸಚಿವರಾದ್ಮೇಲೆ ಎಷ್ಟು ಅನುದಾನ ಬಂದಿದೆ ಹೇಳಿ ಸರ್?
ಅನುದಾನ 200 ಕೋಟಿಗೂ ಹೆಚ್ಚಿನ ಅನುದಾನ ಬಂದಿದೆ. ಈಗ ಮಂಜು ಮಾತ್ರ PWD 50 ಕೋಟಿ ಬಂದೈತೆ, ಬೇರೆ ಎಲ್ಲ ಟೆಂಡರ್ ಆಗೋಗೈತೆ.
ಸರ್, ಈಗ ಗ್ಯಾರಂಟಿ ಯೋಜನೆ ಹೇಳ್ತಾ ಇದ್ದೀರಾ ಸರ್ ನೀವು.
PWD roads ಅದು ಟೌನ್ಗೆ ಎಷ್ಟು ಬಂದೈತೆ ದುಡ್ಡು ನಿಮ್ಗೆ? ಟೌನ್ಗೆ 60 ಕೋಟಿ ಬಂದಿದೆ. ಈ ತರ ಎಲ್ಲ
ಹಣ ಬಂದಿದೆ
ಎಲ್ಲ ಬಂದಿದೆ. ನಾನ್ ಕೊಟ್ಟಿದ್ದೀನಿ ಸರ್, ನನ್ನ ಇಲಾಖೆಯಿಂದ ಯಾವ ಕೆಲಸ ನಿಂತೈತೆ ಹೇಳ್ರಿ.
ಸರ್ ಈಗ ಸರ್ ನೀವು ರಿಂಗ್ ರೋಡ್
ಖಜಾನೆ
ಸ್ಕೂಲ್ಗಳು ಕಟ್ತಾ ಇದೀವಿ, ಕಾಲೇಜಸ್ ಕಟ್ತಾ ಇದೀವಿ, ಹಾಸ್ಟೆಲ್ಗಳು ಕಟ್ತಾ ಇದೀವಿ.
ಸರ್ ಆಗಲ್ಲ, ಇಲ್ಲ ಸರ್ ನೀವು ರಿಂಗ್ ರೋಡ್ ಹೇಳ್ತಾ ಇದ್ರಲ್ಲ ಸರ್ ಈಗ.
ಯಾವ ದುಡ್ಡು ಅದೆಲ್ಲ ಈಗ ನಾವು ಕೊಟ್ಟಿರೋ ದುಡ್ಡು.
ಸರ್ ಸರ್ ರಿಂಗ್ ರೋಡ್ ಅನೌನ್ಸ್ ಮಾಡಿ ಇಷ್ಟು ದಿವಸ ಆಯ್ತು ಸರ್.
ಮಾಲೂರಲ್ಲಿ ಬಸ್ ಸ್ಟ್ಯಾಂಡ್ ಕೆಲಸ ಸ್ಟಾರ್ಟ್ ಮಾಡಿದೀವಿ, 10 ಕೋಟಿ ರೂಪಾಯಿ. ಕೆರೆ ಕೆಲಸ ಸ್ಟಾರ್ಟ್ ಮಾಡಿದೀವಿ, ಅದು 10 ಕೋಟಿ ರೂಪಾಯಿ. 20 ಕೋಟಿ ರೂಪಾಯಿ ನಾವು ಕೊಟ್ಟಿರೋದಲ್ವಾ ಅದು?
ನೀವು ಕೊಟ್ಟಿರೋದು ಹಣ ಬಂದಿದೆಯಾ ಅಂತ.
ಬಂದಿದ್ದೆಲ್ಲ ಕೆಲಸನೇ ಸ್ಟಾರ್ಟ್ ಮಾಡಿದೀವಲ್ಲ ಈಗ. Work is on progress.
7 ಕೋಟಿ ರೂಪಾಯಿ ಕಾಮಗಾರಿನಲ್ಲಿ
Sir sir sir
ಆಯ್ತು, ಅದಾಯ್ತು.
7 ಕೋಟಿ ಕಾಮಗಾರಿನಲ್ಲಿ ಕಳಪೆ ಆಗಿದೆ ಅಂತ ಕಾಂಗ್ರೆಸ್ ಮುಖಂಡರೇ ನಿನ್ನೆ ನೀವು ಕೂತ್ಕೊಂಡಿರೋ ಜಾಗದಲ್ಲೇ ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್.
ಆಯ್ತು, ಹೇಳಿದೀನಿ, ಈಗ ರೆಕ್ಟಿಫೈ ಮಾಡ್ತಾ ಇದ್ದೀನಿ.
ಸರ್ ಸರ್ ಈಗ ಅಲ್ಲ ಸರ್, ರಿಂಗ್ ರೋಡ್
ನೀರು ನಿಂತ್ಕೋಬಾರ್ದು, ಆ ಥರ
ಸರ್, ನೀರ್ ನಿಂತ್ಕೊಳ್ಳೋದಲ್ಲ ಸರ್.
ಹೇಳಿದ್ರಲ್ಲ ಸರ್, ಲ್ಯಾಂಡ್ ಅಕ್ವಿಸಿಷನ್ ಆಗ್ತಾ ಇದೆ ಸರ್ ಇವಾಗ ರಿಂಗ್ ರೋಡ್ಗೆ ಸರ್ ಎಲ್ಲಾಗಿದೆ ಸರ್?
ಹೌದು, ರಿಂಗ್ ರೋಡ್ ಹೌದು
ಸರ್
sir sir
ಎಲ್ಲಾಗಿದೆ ಅಂದ್ರೆ ನೋಡಿ, DPR, ಅದು DPR ತೋರ್ಸ್ಬಿಡಪ್ಪ.
ಅಲ್ಲ ಸರ್, ಎಲ್ಲ ಅಪ್ರೂವಲ್ ಆಗಿದೆ ಸರ್.
ಇರಿ ಸರ್, ಇರಿ ಸರ್,
ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ ಸರ್.
ಈಗ
ನೀವು 5 ನಿಮಿಷ ಇರಿ.
ಶಾಸಕರು ಹೇಳ್ತಾ ಇದ್ದೀನಿ, DPR ಮಾಡಿರೋದು ನಿನ್ನೆ ಮಾರ್ಕ್ ಮಾಡಿರೋದು ಅವ್ರಿಗೆಲ್ಲ ತೋರಿಸ್ಬಿಡಿ. ನೋಡಿ, ಲ್ಯಾಂಡ್ ಅಕ್ವಿಸಿಷನ್ ಒಂದು ಅರ್ಥ ಮಾಡ್ಕೊಳ್ಳಿ. ಲ್ಯಾಂಡ್ ಅಕ್ವಿಸಿಷನ್ ಅಂದ್ರೆ it's a long process. ಯಾರು ರೈತರು ಹೋಗಿದ ತಕ್ಷಣ ಅವ್ನು ಮಾಡ್ಬಿಡಿ ರಸ್ತೆ ಅಂತ ಹೇಳಲ್ಲ. ಅವ್ರಿಗೆಲ್ಲ ಮನವೊಲಿಸಿ MLA ಅವರು, MLC, DC ಅವರೆಲ್ಲ ಹೇಳಿ ಮಾಡ್ತಾ ಇದ್ದಾರೆ. ಈಗಾಗಲೇ ದುಡ್ಡು ಮೀಸಲು. ಇವರು ನಮ್ಮ DC incharge ಇದ್ದಾರೆ. DCಗೆ ಹೇಳಿದ್ದೀನಿ, ಈಗಿನ 25ನೇ ತಾರೀಕು ಒಳಗಡೆ KDP meeting
sir, ನಮ್ಮ ಕೋಲಾರ ನಗರಸಭೆಯಲ್ಲಿ 1761 ಈ ಖಾತೆಗಳು ಸರ್. ಅದರಲ್ಲಿ 949 ಕಡತಕ್ಕೆ ಮಾತ್ರ ಲಭ್ಯ ಇದೆ. 812 ಕಡತ ನಾಪತ್ತೆ ಆಗಿದೆ. 949ರಲ್ಲಿ 48 ಅಕ್ರಮ ಖಾತೆಗಳಾಗಿರೋದು ಪ್ರೂವ್ ಆಗಿದೆ ಸರ್. 812 ಖಾತೆಗಳು ನಾಪತ್ತೆ ಆಗಿರೋದು ನಿಮ್ಮ ನಗರಾಭಿವೃದ್ಧಿ ಇಲಾಖೆಯವರೇ ವರದಿ ಮಾಡಿರೋದ್ರಲ್ಲಿ ಹೋರಾಟದಿಂದ ವರದಿ ಮಾಡಿದ್ದಾರೆ ಸರ್. ಆದ್ರೂ ತಪ್ಪಿತಸ್ಥರ ವಿರುದ್ಧ ಇದುವರೆಗೂ ಕ್ರಮ ಇಲ್ಲ.
ನಾನು ನೋಡ್ತೀನಿ. ಈಗ ಅದು ಪೌರಾಡಳಿತ ಇಲಾಖೆ ನಮ್ಮ ರಹೀಮ್ ಖಾನ್, ನಾನು ಉಸ್ತುವಾರಿ ಇರೋದ್ರಿಂದ ನಾನು ರಹೀಮ್ ಖಾನ್ ಜೊತೆ ಮಾತಾಡಿ ನೀವೇನು ಸಲಹೆ ಕೊಡ್ತೀರಿ ಪ್ರಕಾರ ಅದನ್ನ ರೆಡಿ ಮಾಡ್ತೀನಿ.
ರಮೇಶ್, ಅಲ್ಲಿ ಬ್ರೋಕರ್ ಜಾಸ್ತಿ ಆಗುತ್ತೆ.
ಅಕ್ರಮ ಇದ್ರೆ ಅದನ್ನ ವಜಾ ಮಾಡಿಸ್ಕೊಂಡು ಅದನ್ನ ಏನಾದರೂ ಬೋಗಸ್ ಮಾಡಿದ್ರೆ ಅದನ್ನು ಅದ್ರ ಬಗ್ಗೆ ಕ್ರಮ ತಗೊಳ್ತೀನಿ.
ಟೊಮೆಟೊ ಮಾರ್ಕೆಟ್,
ಕೂತ್ಕೊಳ್ಳಿ. ಹೇಳೋಣ ಅದ್ರ ಬಗ್ಗೆ.
ವಿದ್ಯಾರ್ಥಿ ವೇತನ ನಗರಸಭೆಯಿಂದಲೇ ಬಿಡುಗಡೆ ಆಗಿಲ್ಲ.
ಪಬ್ಲಿಕ್ ಪಬ್ಲಿಕ್
ಏನು
ವಿದ್ಯಾರ್ಥಿ ವೇತನ ಗೌರವ ತಾಲೂಕಲ್ಲಿ ಬಿಡುಗಡೆ ಆಗಿಲ್ಲ.
ಡೈಲಿ ಸಂಜೆ ಟ್ರಾಫಿಕ್ ಜಾಮ್ ಆಗುತ್ತೆ ಹೇಳೋಣ ಅದ್ರ ಬಗ್ಗೆ.
ಹೋದ ವರ್ಷ ಪೆಂಡಿಂಗ್ ಇಟ್ಕೊಂಡು ಈ ಸಲ ಮತ್ತೆ ಕಾಲ್ ಮಾಡಿದ್ದಾರೆ.
ಪಬ್ಲಿಕ್ ಟಿವಿ ಸೇರ್ಕೊಂಡಿದ್ದೀರಾ? ಪಬ್ಲಿಕ್ ಬಗ್ಗೆ ಏನು ಹೇಳ್ತಾ ಇದ್ದೀರಾ ನೀವು?
ಅದ್ರ ಬಗ್ಗೆ ಕ್ರಮ ತಗೊಂಡು
ಸರ್, ಈಗ
ಒಬ್ಬೊಬ್ರಿಗೆ ಕೇಳ್ರಪ್ಪ. 4 ಕೋಟಿ
ಓಕೆ.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ರಾಜ್ಯ ಮಟ್ಟದಲ್ಲಿ ದೊಡ್ಡ ಚರ್ಚೆ ನಡೀತಿದೆ. ಈಗ ಜಾರಕಿಹೊಳಿ ಮಾತಾಡಿದ್ದಾರೆ, ನಮ್ಮ ಜೆ ವಿಜಯಪ್ಪ ಮಾತಾಡಿದ್ದಾರೆ. ಅದು ಎಲ್ಲರಿಗೂ ಅಂದ್ರೆ ಕೊಡೋದು ಬೇಡ, ಅಲ್ಲಿ ಯೋಗ್ಯರಿಗೆ ಮಾತ್ರ ಕೊಡ್ಬೇಕು, ಬಡವರಿಗೆ ಕೊಡ್ಬೇಕು ಅಂತ ಚರ್ಚೆ ನಡೀತಿದೆ.
ನೋಡಿ, ಯಾರ್ಯಾರು ನಾನು ಸ್ವಲ್ಪ ಕ್ಲಿಯರ್ ಮಾಡ್ತೀನಿ ಇದು.
ಹ್ಞೂ ಸರ್.
ಯಾರ್ಯಾರು ವೈಯಕ್ತಿಕವಾಗಿ ಅವರ ಅಭಿಪ್ರಾಯ ಏನಾದ್ರೂ ಹೇಳ್ಕೊಳ್ಳಿ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕಡಾಖಂಡಿತವಾಗಿ ಹೇಳಿದ್ದಾರೆ, 5 ಗ್ಯಾರಂಟಿಗಳಲ್ಲಿ ನೋ ಡಿಫ್ರೆನ್ಸಿಯೇಷನ್, ನೋ ಡಿಸ್ಕ್ರಿಮಿನೇಷನ್. ಈ ರಾಜ್ಯದಲ್ಲಿರುವಂತಹ BPL, APL ಯಾರಿದ್ದಾರೆ ಎಲ್ರಿಗೂ ಈ 5 ಯೋಜನೆಗಳು ತಲುಪ್ತವೆ. ಎಲ್ರಿಗೂ ಇದು ಯೋಜನೆಗಳು ಯಾವ ಒಬ್ರಿಗೂ ಕಮ್ಮಿ ಆಗಲ್ಲ.
ಮರುಪರಿಶೀಲನೆ ಕಂಡೀಷನ್ಸ್.
ನೋ ಮರುಪರಿಶೀಲನೆ, ನೋ ಮರುಪರಿಶೀಲನೆ, ಯಾವುದು ಮರುಪರಿಶೀಲನೆ ಇಲ್ಲ.
ಅಲ್ಲ ಸರ್, APL ಎಲ್ಲ
ಫ್ರಾಡ್ ಮಾಡಿ ಯಾರಾದ್ರೂ ರೇಷನ್ ಕಾರ್ಡ್ ಮಾಡಿ ಅಂಥವ್ರ ಬಗ್ಗೆ ಕ್ರಮ ತಗೋಬೋದೇ ಹೊರತು ಫ್ರಾಡ್ ಕೇಸಸ್, ಅದೇನೆ ಫ್ರಾಡ್ ಕೇಸಸ್ ಬಗ್ಗೆ ಮೌಲ್ಯಮಾಪನ ಮಾಡ್ಬೋದೇ ಹೊರತು ಜಾತಿ ಜನಾಂಗದ ಆಧಾರದ ಮೇಲೆ ಅದರಲ್ಲಿ ಯಾವುದು
ಓನ್ಲಿ BPL ಅಂತ ಹೇಳ್ತಾ ಇರಲ್ಲ.
ಡಿಫರೆನ್ಸ್
ನಾನು ನಾನು I don't know, ನನ್ಗೆ ಗೊತ್ತಿಲ್ಲ.
ಅಲ್ಲ ಸರ್, ಶ್ರೀಮಂತರಿಗೂ
ಅವ್ರ ವೈಯಕ್ತಿಕ ಅಭಿಪ್ರಾಯ. ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ
ಸರ್, ಸರ್ಕಾರದ ಸಚಿವರು ಸರ್ ಅವರು, ಸರ್ಕಾರದಲ್ಲಿ ಸಚಿವರು ಸರ್ ಅವರು.
ಅಲ್ಲ ಸರ್, ಅಲ್ಲ ಸರ್,
ಅವ್ರು ನೀವು ಕೇಳ್ಬೇಕು. ನನ್ನ ಸ್ಟೇಟ್ಮೆಂಟ್, my statement.
ಸರ್ Sir ಶ್ರೀಮಂತರಿಗೂ
ಇದು ನಾನು ಮುಖ್ಯಮಂತ್ರಿಗಳು ಸರ್ಕಾರ ಏನ್ ಹೇಳಿದೆ ಅದನ್ನ ನಿಮ್ ಮುಂದೆ ಹೇಳ್ತಾ ಇರೋದು. ನಮ್ಮ ಯೋಜನೆಗಳಲ್ಲಿ ಯಾವ್ದು ನಾವು ಕಡಿತ ಮಾಡಲ್ಲ.
ಸರ್ ಶ್ರೀಮಂತ
ಯಾರು ಫ್ರಾಡ್ ಮಾಡಿದಾರೆ ಅವ್ರ ಬಗ್ಗೆ ಅಷ್ಟೇ.
ಅಲ್ಲ
4 ವರ್ಷಗಳು ಆಗಲ್ಲ, ಚೇಂಜ್ ಆಗಲ್ಲ 4 ವರ್ಷಗಳಲ್ಲಿ, ಮುಂದಿನ 4 ವರ್ಷಗಳು
ಏನು ಯಾವ ಕಾರಣಕ್ಕೂ ಚೇಂಜ್ ಆಗಲ್ಲ. ನಮ್ಮ ಸರ್ಕಾರ ಇರೋ ತನಕ ನಮ್ಮ ಯೋಜನೆಗಳು 5 ಜನಪರ ಬಡವರ ಪರ ಯೋಜನೆಗಳು ಯಾವ್ದೂ ಕಮ್ಮಿನೂ ಆಗಲ್ಲ. ಅದು ಅದ್ರ ಬಗ್ಗೆ
ವಿರೋಧ ಪಕ್ಷದವರು ಹೇಳ್ತಾರೆ ಅಭಿವೃದ್ಧಿ ಒಂದು ನಯ ಪೈಸೆ ಆಗ್ತಾ ಇಲ್ಲ, ಬರೀ ಇದಕ್ಕೆ ಇನ್ನೂ ತಲುಪ್ತಿಲ್ಲ ಜನಗಳಿಗೆ ಅಂತ ಅವ್ರು ಆರೋಪ ಮಾಡ್ತಾನೆ ಇದ್ದಾರೆ ಸರ್.
ಯಾರಿಗೆ ತಲುಪಿಲ್ಲ ಅಂತ ಹೇಳ್ಬೇಕಲ್ಲ. ದುಡ್ಡು ಯಾರು ಹೋಗ್ತಾ ಇದೆ ಹಂಗಾದ್ರೆ?
ಸರ್, ಗೃಹಲಕ್ಷ್ಮಿ ಅಮೌಂಟ್ ಇನ್ನೂ ಬಂದಿಲ್ಲ
ಯಾರಿಗೆ ನಾವು ಅಕ್ಕಿ ಕೊಡ್ತಾ ಇದೀವಿ? ಯಾರಿಗೆ ನಾವು 2,000-2,000 ದುಡ್ಡು ಕೊಡ್ತಾ ಇದೀವಿ? ಯಾರಿಗೆ ಬಸ್ ಪಾಸ್ ಕೊಡ್ತಾ ಇದೀವಿ? ಅವರೆಲ್ಲ ತಗೊಂಡವರೆಲ್ಲ ಆರಾಮಾಗವ್ರೆ. ಈ ವಿರೋಧ ಪಕ್ಷದವ್ರಿಗೆ ಕೊಡ್ಲಿಕ್ಕೂ ಅವ್ರಿಗೆ ಯೋಗ್ಯತೆ ಇಲ್ಲ, ಕೊಟ್ಟವ್ರು ನೋಡಿ ಸಹಿಸಕ್ಕೂ ಆಗಲ್ಲ.
ಸರ್, ಡೆವಲಪ್ಮೆಂಟ್ ವರ್ಕ್ ಆಗ್ತಿಲ್ವಲ್ಲ ಸರ್?
ಅವ್ರು ಹೇಳ್ಬಿಡ್ಲಿ ಅಪ್ಪ, ಆಯ್ತು, ನೀವು ತಾವ್ ಹೇಳ್ತಾ ಇದ್ರಲ್ಲ ವಿರೋಧ ಪಕ್ಷದವ್ರು ಅಂತ, ಯಾವ ವಿರೋಧ ಪಕ್ಷದವರು ಇದ್ರ ಬಗ್ಗೆ ಕಾಮೆಂಟ್ ಮಾಡ್ತಾವ್ರೆ, ಆ ವಿರೋಧ ಪಕ್ಷದವ್ರಿಗೆ ಏನಾದ್ರೂ ಅವ್ರಿಗೆ ಒಂದು ಇದ್ರ ಬಗ್ಗೆ ವಿರೋಧ ಇದ್ರೆ ಓಪನ್ ಆಗಿ ಈ 5 ಯೋಜನೆಗಳು ರದ್ದು ಮಾಡ್ಲಿ ಅಂತ ಯಾರು ಹೇಳ್ತಾರೆ ಆ ದೊಡ್ಡ ಮನುಷ್ಯ ಹೇಳ್ಬಿಟ್ರೆ ಅವ್ರ ಕಾಲ್ ನಮಸ್ಕಾರ.
ಡೆವಲಪ್ಮೆಂಟ್ ವರ್ಕ್ ನೈತಿಕತೆ.
ಸರ್, ಗ್ಯಾರಂಟಿಗಳಿಂದ ಕಾಂಗ್ರೆಸ್ MLAಗಳೇ ಅಸಮಾಧಾನಗೊಂಡು ಟೀಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆರ್ ಅಶೋಕ್ ಹೇಳ್ತಾರೆ ಸರ್.
ಅಲ್ಲ, ಕಾಲು ನಮಸ್ಕಾರ ಆಗ್ತಾರೆ, ಗಾಡಿ ಎತ್ಕೊಂತಾರೆ.
ಸರ್,
ಸರ್. ಈಗ
ಗ್ಯಾರಂಟಿಗಳಿಂದ ನಮ್ಮ ಅಭಿವೃದ್ಧಿ ಕಾರ್ಯಕ್ರಮಗಳು ಏನು ಆಗ್ತಾ ಇಲ್ಲ, ಕಾಂಗ್ರೆಸ್ ಶಾಸಕರೇ ಅಸಮಾಧಾನಗೊಂಡಿದ್ದಾರೆ ಅಂತ ಹೇಳಿ ಆರ್ ಅಶೋಕ್ ಸ್ಟೇಟ್ಮೆಂಟ್.
ಆರ್ ಅಶೋಕ್ ಕಾಂಗ್ರೆಸ್ ಅಲ್ಲ ರೀ, ಅಲ್ಲಿ ವಿರೋಧ ಪಕ್ಷ. ಆರ್ ಅಶೋಕ್ ಇರೋದೇ ನಮ್ಮ ಮೇಲೆ ಆಪಾದನೆ ಮಾಡಕ್ಕೆ. ಆರ್ ಅಶೋಕ್ಗೆ ವಿಚಾರನೂ ಗೊತ್ತಿಲ್ಲ, ವಿಷಯನೂ ಗೊತ್ತಿಲ್ಲ, ಸುಮ್ಮನೆ ಗಾಳಿ ಬಿಟ್ಟು ಕೆಲಸ ಮಾಡ್ತಾರೆ. ಆರ್ ಅಶೋಕ್ ಹಂಗಾದ್ರೆ ಇಲ್ಲೆಲ್ಲ ನಡೀತಾ ಇರುವಂತದ್ದು ಕಾಮಗಾರಿಗಳು, ಬೋರ್ವೆಲ್ಗಳು, ಹಾಸ್ಪಿಟ್ಲ್ಗಳು, ಕೆರೆಗಳು, ರಸ್ತೆಗಳು, ಚರಂಡಿಗಳು, ತಾರ ಹಾಕ್ತಾ ಇರೋದು, ಒಂದು ವೈಟ್ ಟಾಪಿಂಗ್ ಮಾಡ್ತಾ ಇರೋದೆಲ್ಲ ಸುಮ್ಮನೆ ಬರ್ತಾ ಇರೋದು. ದುಡ್ಡು ಯಾರು ಕೊಡ್ತಾ ಇರೋ ದುಡ್ಡು?
ಸರ್
ರಾಜ್ಯ ಸರ್ಕಾರದಿಂದ ಕೊಡ್ತಾ ಇರೋದು. ಅಶೋಕ್ ಬಂದು ನೋಡೋರ, ಅಶೋಕ್ ಅಲ್ಲೆಲ್ಲ ಕುತ್ಕೊಂಡು AC ರೂಮಲ್ಲಿ ಕುತ್ಕೊಂಡು ಅಲ್ಲೆಲ್ಲ ಕೇಶವ ಕುತ್ಕೊಂಡು ಕಮೆಂಟ್ ಮಾಡೋದು ಬೇಡ. ಹಳ್ಳಿ ಕಡೆ ಬಂದು ಅದನ್ನ ನೋಡೋಕೆ ಹೇಳಿ.
ಈಗ ಪತ್ರಕರ್ತರ ಜೊತೆ ನೀವು ಸಂವಾದ ಮಾಡಿದ್ರಿ ಸರ್, ಅವಾಗ ಟೊಮೊಟೊದು ಬೆಂಕಿ ರೋಗ ಮತ್ತೆ ಇದ್ರದ್ದು
ಸರ್, ಇಂಟಿಗ್ರೇಟೆಡ್ ಟೌನ್ಶಿಪ್ ಏನಾಯ್ತು ಸರ್? ಅಪ್ಡೇಟ್ ಕೊಡಿ ದಯವಿಟ್ಟು. ಇಂಟಿಗ್ರೇಟೆಡ್ ಟೌನ್ಶಿಪ್ ದೊಡ್ಡ ಕನಸು
ಟೊಮೊಟೊ ನಡೀತಾನೆ ಇದೆ ಸರ್, ಕ್ರಮ ತಗೊಳ್ಳಿ.
ಟೊಮೊಟೊದು ಸಿಕ್ಕಾಪಟ್ಟೆ
ಜಿಲ್ಲೆಗೆ ಹೇಳ್ತಾ ಇದ್ರಲ್ಲ, ಇಂಟಿಗ್ರೇಟೆಡ್ ಟೌನ್ಶಿಪ್ KGF ಅಲ್ಲಿ ಮಾಡ್ತಾ ಇರೋದು, ಅದು ಅಪ್ಡೇಟೆಡ್ ಪ್ರೋಗ್ರೆಸ್
ಕ್ವಾಲಿಟಿ ಇಲ್ಲ.
ಎಲ್ಲ ಟೈಮ್ ಬೇಕು.
ಏನಿದೆ ಸರ್?
ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂದ್ರೆ ನಿಮ್ಗೆ ಒಂದು ವರ್ಷದಲ್ಲಿ ನಮ್ಮ ಹೆಸರು ಖಾತೆ ತಗೊಂಡ್ಬಂದಿದ್ದೀವಿ
ಒಂದ್ ವರ್ಷ ಆಯ್ತು ಸರ್, ಒಂದ್ ವರ್ಷದಲ್ಲಿ ಏನಾಗಿದೆ?
3 ಬಾಕ್ಸ್ 50 ಪರ್ಸೆಂಟ್ ಕೇಳೋದು.
300 ಎಕರೆ. ಲಾಸ್ಟ್ ಟೈಮು BML ಹೆಸರಲ್ಲಿ ಇತ್ತು ಖಾತೆ.
ಏನ್ ಮಾಡ್ತಾ ಇದ್ದೀವಿ? ಎರಡನೇ ಮೀಟಿಂಗ್ ಇದೇ ತರ.
ಆ BML ಹೆಸರಲ್ಲಿ ಇತ್ತಣ್ಣ, ಅದು ಫ್ಯಾಕ್ಟರಿ ಹೆಸರಲ್ಲಿ ಇತ್ತು. 300 ಎಕರೆ ಅಂತ ಬೆಲೆ ಬಾಳೋ ಜಮೀನನ್ನ ನಗರಾಭಿವೃದ್ಧಿ ಇಲಾಖೆ ಅಂದ್ರೆ ನನ್ನ ಖಾತೆಯ ಹೆಸರು ತಗೊಂಬಂದಿರೋದೇ ಸಾಧ್ಯ. 300 ಎಕರೆ ಇದ್ರೆ ಸಾಮಾನ್ಯ ಅಲ್ಲ. 1 ಕೋಟಿ ರೂಪಾಯಿ ಒಂದು ಎಕರೆ ಅಂದ್ರೆ 300 ಕೋಟಿ ಆಯ್ತು.
ಕಳೆದ ಬಾರಿ ಅವರೇ ಹೇಳ್ಬಿಟ್ಟಿದ್ದಾರೆ ನಾವೇ ತಗೊಂಡ್ಬಂದಿದ್ದೀರಿ ಅಂತ.
ಯಾರು ಯಾರು
ಕಳೆದ ಬಾರಿ ಇದ್ದಂತ ಸರ್ಕಾರನೇ ಹೇಳಿದೆ ನಾವು ಆಲ್ರೆಡಿ.
ಇಂಟಿಗ್ರೇಟೆಡ್ ಟೌನ್ಶಿಪ್ ಅನೌನ್ಸ್ ಮಾಡಿದ್ದೆ ನಾನು. ಇಂಥ ಕ್ವಶನ್ ಕೇಳಿದಲ್ಲ.
ಅಲ್ಲ
ಸರ್.
ಸರ್, ಈಗ
ಯಾವ ಖಾತೆ ಬಂದಿರೋದು?
ಬೆಮೆಲ್ ಲ್ಯಾಂಡ್
ಬೆಮೆಲ್ ಲ್ಯಾಂಡ್ ಓನರ್ಗುನು
ನಾಗರಾಜ್ ಸರ್, ಚಿನ್ನದ ಗಣಿ ಪ್ರದೇಶ, ಗ್ರಾಮ, ಗಣಿ ಗ್ರಾಮ.
ಅದನ್ನ ಮಾಡ್ಬೇಕು ಅಂತ ಹೇಳಿರೋದು ಸುಮ್ಮನೆ.
ಸರ್, ಈಗ ಸರ್ ಪತ್ರಕರ್ತರ
ಗಣಿ ಗ್ರಾಮ ಸರ್, ಗಣಿ ಗ್ರಾಮ, ಗಣಿ ಗ್ರಾಮ.
ಸರ್, ಪತ್ರಕರ್ತರ ಜೊತೆ ನೀವು ಸಂವಾದ ಮಾಡಿದ್ರಿ ಸರ್. ಅವತ್ತೊಂದು ವಿಷಯ ನಿಮ್ ಗಮನಕ್ಕೆ ತಂದಿದ್ವಿ. ಟೊಮಾಟೊ ಗುಣಮಟ್ಟ ಪೂರ್ತಿ ಬಿದ್ದೋಗ್ತಾ ಇದೆ. 100 ಬಾಕ್ಸ್ ಬರೋ ಕಡೆ 50 ಬಾಕ್ಸ್ ಬರ್ತಾ ಇದೆ. ಅಟ್ಲೀಸ್ಟ್ ಒಂದು ಕಮಿಟಿ ಹಾಕ್ಬಿಟ್ಟು ಏನಾಗಿದೆ ಅಂತ ಚೆಕ್ ಮಾಡಿ ಸರ್ ಅಂತ ನೀವು ಹೇಳಿ ಹೇಳಿ ಒಂದು ವರ್ಷ ಆಯ್ತು.
ತೋಟಗಾರಿಕೆ ಇಲಾಖೆಯಿಂದ ಅವರು
ಯಾವ್ದಾಗಿಲ್ಲ ಸರ್.
ಇಲ್ಲ, ಇಲ್ಲ. ಯಾರು ಹೇಳಿದ್ದು? ಇಲ್ಲೇ ತೋಟಗಾರಿಕೆ ಇಲಾಖೆಯಿಂದ ಕಳಪೆ ಬೀಜ ಯಾವ ಮಾಡ್ತಾವನೆ?
ಸರ್, ಚೆಕ್ ಮಾಡಿ ಸರ್, ವರದಿ ಸರ್. ಸರ್, ಅದಲ್ಲ ಸರ್. ಸರ್, ಈಗ ರೋಗ ಬಾಧೆಗಳು ಜಾಸ್ತಿ ಆಗಿದೆ ಸರ್.
ಅದೇ ರೋಗ ಬಾಧೆಗಳು ಯಾಕೆ ಜಾಸ್ತಿ ಆಯ್ತು ಅಂದ್ರೆ, ಅಲ್ಲೆಲ್ಲೋ ಆಂಧ್ರದಿಂದ ಏನಾದ್ರು ಹುಳಗಳು ಬಂದು ತಿನ್ಕೊಂಡು ಬರೀ ನಮ್ಮ ಜಿಲ್ಲೆಗೆ ಬಂದ್ರೆ ಅದು ಹೊರಟೋಯ್ತು ಅಂತ ಹೇಳಿ ಅದು ಹೊರಟೋಯ್ತು. ಅದಾದ್ಮೇಲೆ ಕಳಪೆ ಬೀಜಗಳಿಂದ ಬೆಳೆ ಕಮ್ಮಿ ಆದಾಯ್ತು. ಅದಕ್ಕೊಂದು ಕಮಿಟಿ ಹಾಕಿ ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕರಿಂದ ವರದಿ ತರಿಸ್ಕೊಂಡು ಅದೆಲ್ಲ ಬೀಜಗಳಿಂದ ಹಿಡಿದು ಮತ್ತೆ ನೀರಿಂದ ಏನಾದ್ರು ಸಮಸ್ಯೆ ಆಯ್ತಾ ಅದೆಲ್ಲ ಇಲ್ಲ.
ಸರ್, ಇವತ್ತಿಗೂ ಸರ್ 100 ಬಾಕ್ಸ್ ಬರೋ ಕಡೆ 50 ಬಾಕ್ಸ್ ಬರ್ತಾ ಇದೆ ಸರ್. ಮತ್ತೆ ಕ್ವಾಲಿಟಿ ಇಲ್ಲ.
ಸೈಂಟಿಸ್ಟ್ಗಳನ್ನ ಒಂದು ಕಮಿಟಿ ಮಾಡಿ.
ಸರ್, ದಯವಿಟ್ಟು GKVK ಇಂದ ಒಂದು ನಾಲ್ಕು ಜನ ಕಳ್ಸ್ಕೊಡಿ ಸರ್.
ಈಗ ನಾನು ಹೇಳಿದ್ದು ನಮ್ಮ ಕೋಲಾರ ತೋಟಗಾರಿಕೆ ಇಲಾಖೆಯಿಂದ
ವೈಲೇಷನ್ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
1 ಕೋಟಿ ರೂಪಾಯಿ ಲಂಚ ತಗೊಂಡು ಕೊಡ್ತಾ ಇದ್ದಾರೆ ಅಂತ ಸರ್. ನಾನಲ್ಲ, ಇವರು ಅನಿಲ್ ಕುಮಾರ್ ಸರ್ ಮಾಡಿರೋದು ಸರ್. 15 ಅಪ್ರೂವಲ್ ಆಗಿದೆ, 15 ಅಪ್ರೂವಲ್ ಆಗಿದೆ.
ಈ ಹೋಟೆಲ್
ನೀವು ಚೆಕ್ ಮಾಡ್ಕೊಳ್ಳಿ ಸರ್, ಇಡೀ ಡಿಸ್ಟ್ರಿಕ್ಟ್ ಪೂರ್ತಿ 15 ಲೈಸೆನ್ಸ್.
ರೂಮ್ ಇರ್ಬೇಕು ಅದರಲ್ಲಿ.
CL 7.
Rooms ಇರ್ಬೇಕು.
CL 7.
Seven ಏನೋ ಗೊತ್ತಿಲ್ಲ ಅದು. ಆ ರೂಮ್ಸ್ ಇದ್ರೆ ಮಾತ್ರ ಆ ಬಾರ್ ರೆಸ್ಟೋರೆಂಟ್ ಕೊಡ್ತಾರೆ. ಅದಕ್ಕೆ ಅವಕಾಶ ಇದೆ ಸರ್ಕಾರದಲ್ಲಿ. ಈ ರೂಮ್ಸ್ ಇದ್ರೆ ಮಾತ್ರ. ಈ ತರ ಸೊಗಟು
ಹಂಗೆ ಹೇಳೋದು ಅಷ್ಟಾದ್ರೆ ನೋಡ್ರಿ.
ಬಾರ್ ರೆಸ್ಟೋರೆಂಟ್ ಕೊಡೋ ಹಾಗಿಲ್ಲ. ಈ
ಅದಕ್ಕೆ ವೆಯ್ಟ್ ಮಾಡೋದು ಬೇಡ ಅಂತಲೇ ಕ್ಲಿಯರ್ ಹಂಗೆ ಹೇಳ್ತಾರೆ.
ಹೋಟೆಲ್ ಕೊಡ್ತಾರೆ ಅಷ್ಟೇ. ಹೋಟೆಲ್ ರೂಮ್ಸ್ ಕೊಡ್ತಾರೆ.
ಸರ್, ಅವ್ರ ಕಾಳಜಿ ಸರ್, ಮಂತ್ರಿಗಳು ಅವ್ರ ಕಾಳಜಿ ಇದ್ದದ್ದು ಏನು ಅಂತಂತಂದ್ರೆ ಎಷ್ಟು ಜನಸಂಖ್ಯೆ ಕೊಡಬೇಕು, ವೈಲೇಷನ್ಸ್ ಏನಿದೆ ಅವೆಲ್ಲ ನೋಡ್ಕೊಳ್ಳಿಲ್ಲ ಅಲ್ಲ ಅನ್ನೋದು ಅವ್ರ ಕಾಳಜಿ. ಅವ್ರಿಗೆ ಪ್ರಶ್ನೆ ಮಾಡಿದ ನಂತರ ಕೊತ್ತೂರು ಮಂಜುಳವರು ಎಲ್ಲೋ ಒಂದ್ ಕಡೆ ಭಾಷಣ ಮಾಡಿದ ನಂತರ 16 ಇಶ್ಯೂ ಮಾಡೇ ಬಿಟ್ಟಿದ್ದಾರೆ.
ಈಗ ನಮ್ದು ಒಂದು ಸಮಸ್ಯೆ ಇದೆ.
ಹೇಳಿ ಸರ್.
ಹಾಸ್ಪಿಟ್ಲು, ಸ್ಕೂಲು, ರೋಡು, ತಾರು, ಕೆರೆ, ಕುಡಿಯೋ ನೀರು, ಇದ್ರ ಬಗ್ಗೆ ನನ್ನ ಕಾನ್ಸಂಟ್ರೇಷನ್.
ಹೌದು.
ಬಾರ್ ರೆಸ್ಟೋರೆಂಟ್
ಸರ್, ಅದಕ್ಕೆ ಸಂಬಂಧಪಟ್ಟ
ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ ನೀವು.
ನಿಮ್ ಗಮನಕ್ಕೂ ಗೊತ್ತಾಗಬೇಕಲ್ಲ.
ಒಂದು ಸಪ್ಪೆ ಪ್ರಶ್ನೆ ಸರ್, ಮಂತ್ರಿಗಳೇ, ಮಂತ್ರಿಗಳೇ.
ಅಲ್ಲ, ಗಮನಕ್ಕೆ ಬರ್ಬೇಕಲ್ಲ ಜಿಲ್ಲಾ.
ಕೊಟ್ಟಿದ್ರೆ ಯಾಕೆ ಹೆಂಗ್ ಕೊಟ್ಟು ಚೆಕ್ ಮಾಡ್ತೀರಿ? ಅನಧಿಕೃತವಾಗಿ ಏನಾದ್ರು ಕೊಟ್ಟಿದ್ರೆ ನಾಳೆನೇ ಕ್ಯಾನ್ಸಲ್.
ಮಂತ್ರಿಗಳೇ,
ಸರ್,
ಇಲ್ಲಿ ಕೋಲಾರ ಹೈವೇ ಅಲ್ಲಿ ಸರ್, ಎಲ್ಲ ಕಡೆ ಹುಕ್ಕಾ ಓಪನ್ ಆಗಿ ಹೋಗಿದೆ ಸರ್.
ಸರ್,
ಉಸ್ತುವಾರಿ ಸಚಿವರಾಗಿ ಎಲ್ಲ ಇಲಾಖೆಗಳು ಪ್ರಗತಿನ ತಮ್ಮ ಗಮನಕ್ಕೆ ತರಬೇಕು ಸರ್. ಏನೇನಾಗ್ತದೆ?
ಸರ್, ನಾವು ಪದೇ ಪದೇ ನೀವು ಬರ್ತಾ ಇಲ್ಲ ಅಂತ ಯಾಕೆ ಹೇಳ್ತಿದೀವಿ ಅಂದ್ರೆ, ನೀವು ಎಷ್ಟು ಸರಿ ಬಂದ್ರೆ ಎಷ್ಟು ಸರಿ ಹೋದ್ರಿ ಅನ್ನೋದು ಪ್ರಶ್ನೆ ಅಲ್ಲ ಸರ್. ನೀವು ರೆಗ್ಯುಲರ್ ಆಗಿ ಬರ್ತಾ ಇದ್ರೆ ಅಧಿಕಾರಿಗಳಿಗೆ ಒಂದು ಭಯ ಇರ್ತದೆ ಸರ್.
DCC bank Kochimul ಏನಾಗಿದೆ ಅಂತ ನಿಮ್ ಗಮನಕ್ಕೆ ಬಂದಿದೆ ಸರ್?
ಕಂಪ್ಲೇಂಟ್ ಕೊಡ್ತಾರೆ.
ಸರ್, ಸರ್.
ಸರಿ ಬಂದಿದ್ದೀನಿ.
ಅಲ್ಲ ಸರ್, ಅದು ತುಂಬಾ ಕಡಿಮೆ sir.
ಇರು Sunil sir, DCC bank sir.
Election ಅಲ್ಲಿ ನಮ್ಮ ಮಾತು ಕೊಟ್ಟಿದ್ರಿ, ಬರ್ತಾ
ಸರ್.
ಸರ್, ಬಂದಿದ್ದೀರಿ.
DCC bank sir important.
ನೀವು ಆವಾಗ ಹೇಳಿದ್ರಿ ನೀರು ಮತ್ತೆ ಈ ಒಂದು ಏನು ಡೆವಲಪ್ಮೆಂಟ್ ಬಗ್ಗೆ, ಕೆರೆ ಬಗ್ಗೆ 2 ಕೋಟಿ ಖರ್ಚು ಮಾಡಿ 11 ಅಂಗನವಾಡಿಗಳು ಕಟ್ಟಿದ್ದಾರೆ ನಮ್ಮಲ್ಲಿ. ಏನೋ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ. ಹೌದು ಸರ್. ಒಂದು ಅಂಗನವಾಡಿಗೂ ಕೂಡ ಪವರ್ ಕನೆಕ್ಷನ್ ಇಲ್ಲ, ನೀರಿನ ಕನೆಕ್ಷನ್ ಇಲ್ಲ. ಮಕ್ಕಳಿಗೆ ನೀರಿಲ್ಲ ಅಂತಂದ್ರೆ ಏನು ಮಾಡ್ತವೆ ಹೊರಗಡೆ ಹೋಗಿ ಅನ್ನೋದು ನಿಮಗೆ ಗೊತ್ತು. ಕರೆಂಟ್ ಕನೆಕ್ಷನ್ ಇಲ್ಲ ಅಂತಂದ್ರೆ ಅಲ್ಲಿನ ಪರಿಸ್ಥಿತಿ ಏನಾಗಿರುತ್ತೆ ನಿಮ್ಗೆ ಗೊತ್ತು. ಕ್ರೆಡಿಲ್ ಅವರು ಅದನ್ನ ಕಾಂಟ್ರಾಕ್ಟ್ ತಗೊಂಡು ಹ್ಯಾಂಡ್ ಓವರ್ ಮಾಡಿ ಹೆಚ್ಚು ಕಡಿಮೆ 10 ತಿಂಗಳ ಹೋಗಿದೆ. 2 ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ. ಒಂದು ಅಂಗನವಾಡಿಗೆ 15 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀವಿ ಅಂತ ಕ್ರೆಡಿಲ್ ಅವರು ಈಗಾಗಲೇ ಬಿಲ್ ಪೇಮೆಂಟ್ ಮಾಡಿಬಿಟ್ಟಿದ್ದಾರೆ. ಇದೊಂದು ನೀರಿನ ಸಮಸ್ಯೆ. ಎರಡನೇದು ಕೆರೆ ವಿಚಾರ ಮಾಡಿದ್ರಿ. ಮಹಾತ್ಮ ಗಾಂಧಿದು ಒಂದು ಹೆಸರಲ್ಲಿ ವಾರ್ತಾ ಇಲಾಖೆಯವರು 3 ಕೋಟಿ ರೂಪಾಯಿ ಅನುದಾನಗಳನ್ನ ಎಲ್ಲ ಕಡೆನೂ ಬಿಡುಗಡೆ ಮಾಡಿದ್ದಾರೆ. ಸಿದ್ದರಾಮಯ್ಯ 3 ಸರಿ ಚೀಫ್ ಮಿನಿಸ್ಟರ್ ಆಗಿದ್ದಾರೆ. ಕೋಲಾರಕ್ಕೂ 3 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಆ ಕಟ್ಟಡ ಕಟ್ಟಿ ಅಂತ ಕೆರೆ ಕೋಡಿನಲ್ಲಿ ಕೆರೆ ಕಟ್ಟೆ ಇದು ಕಟ್ಟಕ್ಕೆ ಹೋದ್ರು ನಿರ್ಮಿತಿ ಕೇಂದ್ರದವರು 70 ಲಕ್ಷ ಖರ್ಚು ಮಾಡಿತು. 70 ಲಕ್ಷ ಖರ್ಚು ಮಾಡಿದ್ಮೇಲೆ ಯಾರೋ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಇದು ಹಾಕೊಂಡ್ರು, ಅದು ಸ್ಟಾಪ್ ಆಯಿತು. 70 ಲಕ್ಷ ಖರ್ಚಾಗಿದೆ. ಅವನು ಪ್ರಾಜೆಕ್ಟ್ ಡೈರೆಕ್ಟರ್ ನಿರ್ಮಿತಿ ಕೇಂದ್ರದವನು ಊರು ಬಿಟ್ಟು ಹೊರಟೋದ. ಇನ್ನೂ 2 ಕೋಟಿ 30 ಲಕ್ಷ ರೂಪಾಯಿ ಅಲ್ಲೇ ಖಾಲಿ ಇದೆ. ಮಹಾತ್ಮ ಗಾಂಧಿದು ಕಟ್ಟಡ ಇವತ್ತರೆಗೂ 6 ವರ್ಷ ಆಗಿದೆ, ಇವತ್ತರೆಗೂ ಆಗಿದೆ. ಹೌದು ಸರ್. ಹೌದು ಸರ್. ಅದು ಕೆರೆ ಒಳಗಡೆ ಡೆವಲಪ್ ಮಾಡೋದಕ್ಕೆ 20 ಕೋಟಿ ಖರ್ಚು ಮಾಡ್ತಾರೆ ನಮ್ಮ DC ಅವರು.
ಇಲ್ಲ.
ಬಟ್ ಕೋಡಿ ಒಳಗಡೆ ಕೆರೆ ಕಟ್ಟ ಇಲ್ಲ ಸರ್, 6 ವರ್ಷ ಆಗಿದೆ ಸ್ಟಾಪ್ ಮಾಡಿ.
ಗಾಂಧಿ ಭವನ ಸರ್.
ಇವಾಗ ಭೇಟಿ ಮಾಡಿ ಸರ್, ಗೊತ್ತಾಗುತ್ತೆ ಎಷ್ಟು.
20 ಕೋಟಿ ಸರ್.
ಏನ್ ಮಾಡ್ಬೇಕು ಅಂತ ಹೇಳೋದು?
ಸರ್, ಗಾಂಧಿ ಭವನ ಕಟ್ಟೋದಕ್ಕೆ ಇಡೀ ಸ್ಟೇಟ್ ಅಲ್ಲೆಲ್ಲ ಮುಗಿದೋಗಿದೆ. ನಮ್ಮಲ್ಲಿ 3 ಕೋಟಿ ದುಡ್ಡಿದೆ. ನಿರ್ಮಿತಿ ಕೇಂದ್ರ ಅಕೌಂಟ್ಗೆ ಹಾಕಿ 6 ವರ್ಷ ಆಗಿದೆ. ಹೌದು ಸರ್.
ಕೇಸ್ ನಡೀತಾ ಇದೆ.
ಹೌದು ಸರ್.
ತಂದ್ರು ಬೇರೆ ಕಡೆ ಮಾಡ್ಬಿಡೋಣ.
ಸರ್, ಬೇರೆ ಕಡೆನೇ ಜಾಗ ಕೊಟ್ಟರು. ಅದು ನಿರ್ಮಿತಿ ಕೇಂದ್ರದವ್ರು ಏನ್ ಮಾಡಿದ್ರು?
ರಾಂಗ್ ಪ್ಲೇಸ್ ಅಲ್ಲಿ ಮಾಡಿದ್ದಾರೆ ಸರ್.
ಯಾರು ಕೇಳೋರಿಲ್ಲ ಈ ಜಾಗದಲ್ಲಿ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇದೆಲ್ಲ ಫೌಂಡೇಶನ್ ಹಾಕ್ಬಿಟ್ರು.
ಈಗ ಅದನ್ನ ಅವ್ರ ಕಡೆಯಿಂದ ವಸೂಲಿ ಮಾಡಿದ್ದಾರೆ ಅದು ಈಗ.
ನಿರ್ಮಿತಿ ಕೇಂದ್ರ ಸಮಸ್ಯೆ ಸರ್ ಅದು.
ಕೇಸ್ ಹಾಕೊಂಡು ಇದು ಮಾಡುವ.
ಅಲ್ಲ ಸರ್, ಕೇಸ್ ಹಾಕಿಲ್ಲ ಸರ್. ಕೇಸ್ ಹಾಕಿರೋದು ಏನಂತಂದ್ರೆ ಕೆರೆ ಕೋಡಿ ಹಾಳಾಗುತ್ತೆ ಅಂತ ಅಂದ್ಬಿಟ್ಟಿದೆ. MI ಅವ್ರು ಕೊಟ್ಟ ರಿಪೋರ್ಟ್ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟು ಕೇಸ್ ಮಾಡಿ ಸ್ಟೇ ಮಾಡಿದ್ದಾರೆ. ಕೆರೆ ಕೋಡಿ ಒಳಗಡೆ ಕಟ್ಟಿರೋದು ತಾವು ಒಂದ್ಸರಿ ದಯಮಾಡಿ ಗಮನಿಸಿ.
ವಿಸಿಟ್ ಮಾಡಿ ಸರ್.
ಎಷ್ಟು ಇವಾಗ 20 ನಾನು KDP.
ಕೆರೆನ sir, CSR amount sir sir ಅಲ್ಲ, ಮಹಾತ್ಮ ಗಾಂಧಿ
ನಾವು ಹೋಗೋಣ ಜೊತೆಲಿ, ಅಲ್ಲೇ ಚರ್ಚೆ ಮಾಡೋಣ ಏನ್
ದಯವಿಟ್ಟು ಅದನ್ನ ಮಾಡಿ. ಆಮೇಲೆ ಅಂಗನವಾಡಿ ಸರ್, ಅಲ್ಪಸಂಖ್ಯಾತರ ಮಕ್ಕಳಿಗೆ ಅಂತ ಕಟ್ಟಿರುವಂಥದ್ದು ಅಂಗನವಾಡಿಗಳು ಸರ್, 9, 11 ಕಟ್ಟಿರೋದು ಸರ್. ಒಂದು ಅಂಗನವಾಡಿನಲ್ಲಿ ಇವತ್ತರೆಗೂ ನೀರಿಲ್ಲ. ಪೂರ್ತಿ ಬಿಲ್ ಮಾಡಿಕೊಂಡು ಕ್ರೆಡಿಟ್ ಲೋನ್ ಮುಗಿಸ್ಬಿಟ್ಟಿದ್ದಾರೆ. ಬಟ್ ಆ ಮಕ್ಕಳು ಏನ್ ಮಾಡೋದು ಸರ್?
ನೋಡೋಣ, ಅದಕ್ಕೂ ವಿಸಿಟ್ ಮಾಡೋಣ.
ಇದು ಡೆವಲಪ್ಮೆಂಟ್ ಬಗ್ಗೆ ನೀವು ಕೇಳಿದ್ರಿ, ನಾನು ಹೇಳ್ತಾ ಇದ್ದೀನಿ. ತಾವೇನ್ ಹೇಳ್ತೀರಿ ಸರ್? ಅಲ್ಪಸಂಖ್ಯಾತ ಸಮುದಾಯನ ರೆಪ್ರೆಸೆಂಟ್ ಮಾಡ್ತಿರ್ತಾವು.
ಕ್ರಿಮಿನಲ್ಲು ಇದು ಅಲ್ಪಸಂಖ್ಯಾತರು ಬರೋದಿಲ್ಲ, ಅದೇ ಸಪ್ರೇಟ್.
ಸರ್, ಕ್ರೆಡಿಟ್ ಅವರು ಕಾಂಟ್ರಾಕ್ಟ್ ಮಾಡಿರೋದು.
ಬಂದು social welfare.
They are the contractor.
Minority department ಇಂದ ಅಮೌಂಟ್ ಕೊಟ್ಟಿರೋದು ಅವ್ರಿಗೆ.
Contract agency.
ಯಾರು ಕಾಂಟ್ರಾಕ್ಟ್?
DC is the chairman.
ದುಡ್ಡು ಬಂದ್ಬಿಟ್ಟು ಅಲ್ಪಸಂಖ್ಯಾತರ ಇಲಾಖೆ.
Yes.
Contract ಮಾಡಿರೋದು ಫೆಡರಲ್ ಅವರು. ಸೊ ನಾವು ಎರಡು KDB ಬರಲ್ಲ, ಒಂದ್ ಎರಡು
ದಯಮಾಡಿ ಅದನ್ನ ಮಾಡಿ.
ಕೊಟ್ಟಿಲ್ಲ, ಅವರೇ ಮಾಡ್ತಾರೆ.
ನಾವು ನೋಡಿಲ್ಲ ಸರ್, ಈ ತರ ಡೆವಲಪ್ಮೆಂಟ್ ಎಲ್ಲ ನೋಡಲಿಲ್ಲ ಸರ್.
ಎಲ್ಲೂ ನೋಡಿಲ್ಲ ಸರ್. ಯಾಕೆ ಸರ್, ಅಲ್ಲಿ ಮಣ್ಣು
DC
sir, ಒಂದು ನಿಮಿಷ, ಉಳ್ತದ್ದು ವರ್ಷಗಳಾಗಿದೆ. ಅದೇ ಮಣ್ಣನ್ನು ತೆಗೆದು ಬೇರೆ ಕಡೆ ಹಾಕಿ ಹೊಸ ಮಣ್ಣು ಕಟ್ಟೆ ಕಟ್ಬೇಕಂತಿಲ್ಲ ಸರ್. ಅವ್ರೇನ್ ಮಾಡಿದ್ರೆ ಅಲ್ಲ ಸರ್, ಅವ್ರದ್ದು ಸರ್ ದುಡ್ಡು.
ಅಲ್ಲ, ನಮ್ ದುಡ್ಡಲ್ಲ ಅದು.
ದುಡ್ಡು ಅವ್ರದ್ದೇ.
ಅವ್ರದ್ದೇ ದುಡ್ಡೇ. ಆ ಕೆರೆ ಮಣ್ಣು ಇದಿಲ್ಲ ಸರ್, ಅದಕ್ಕೆ ಶಕ್ತಿ ಇಲ್ಲ.
Your DC is the custodian.
ಅದನ್ನ ನಾವು ರಿಕ್ವೆಸ್ಟ್ ಮಾಡ್ಬೋದು ಅಷ್ಟೇ.
ಸರ್, ಡ್ಯಾಮೇಜ್, ಮಣ್ಣೆ ಡ್ಯಾಮೇಜ್.
ಡ್ಯಾಮೇಜ್ ಇದೆ ಕೆರೆಗೆ.
ಕೆರೆಗೆ ಡ್ಯಾಮೇಜ್. ಆ ಸತ್ತವನಿಲ್ಲ ಸರ್ ಮಣ್ಣಿಗೆ ಅದಕ್ಕೆ.
ಮತ್ತೆ ಆ ದುಡ್ಡು ಮತ್ತೆ ಅವ್ರು ಕೊಡ್ತಾರೆ.
ಬೇರೆ ಕಡೆ ಮಣ್ಣು ಸರ್, ಅವ್ರು ಎಸ್ಟಿಮೇಟ್ ಸರ್.
ದಯವಿಟ್ಟು ಅವೆರಡು ನೋಡಿ ಸರ್.
ನಾನು ಮಾತಾಡ್ತೀನಿ ಇವಾಗ.
ಬಾರಗಳ ಬಗ್ಗೆ MLA sir, ರೈತರಿಗೆ ಸಾಲ ಸಿಗ್ತಾ ಇಲ್ಲ ಸರ್.
ರೈತರಿಗೆ ಸಾಲ ಸಿಗ್ತಾ ಇಲ್ಲ ಸರ್.
ಸ್ತ್ರೀಶಕ್ತಿ ಸಂಘಗಳಿಗೆ ಸಾಲ ಕೊಡ್ತಾ ಇಲ್ಲ. ಹೇಳಿ ಸರ್, ಹೇಳಿ ಸರ್.
ಹೇಳಿ ಸರ್.
ದಯವಿಟ್ಟು ಹೇಳಿ. ಸರ್, ಕೊಡ್ತಾ ಇಲ್ಲ ಸರ್.
ಏನಾಗಿದೆ ಹೇಳಿ ಸರ್, ಏನಾಗಿದೆ ಹೇಳಿ ಹೋಗ್ಲಿ.
ಸ್ತ್ರೀಶಕ್ತಿ ಸಂಘಗಳಿಗೆ ಸಾಲ ಕೊಡ್ತಾ ಇಲ್ಲ ಸರ್, ನೀವ್ ಹೇಳಿ ಸರ್. ಸರ್, ಎಲೆಕ್ಷನ್ ಯಾವಾಗ ಯಾವಾಗ ಬೇಕಾದ್ರೆ ಮಾಡ್ಕೊಳ್ಳಿ ಸರ್, ಅದು ನಿಮ್ಗೆ ಇಷ್ಟ.
ಹೌದು ಸರ್.
ಸ್ತ್ರೀಶಕ್ತಿ ಸಂಘಗಳಿಗೆ ಸಾಲ
ರೈತರಿಗೆ ಸಾಲ ಸೌಲಭ್ಯ ಸಿಗ್ತಾ ಇಲ್ಲ ಸರ್, ಮಹಿಳೆಯರಿಗೆ.
DCC bank loan ಕೊಡಿಲ್ಲ ಅಂದ್ರೆ ನಮ್ಮ ಅಧಿಕಾರಿ ಮೇಲೆ
ಸರ್, ಕೊಟ್ಟಿಲ್ಲ ಸರ್. ಅನಿಲ್ ಕುಮಾರ್ ಸರ್ ಕೇಳಿ ಸರ್.
ಆ
ಸರ್, ಒಂದು ವರ್ಷದಿಂದ ಕೊಟ್ಟಿಲ್ಲ ಸರ್ ಸಾಲ.
ಬೈಟು ಬರ್ಲಿ.
ಯಾಕೆ ವಿಳಂಬ ಆಗ್ತಾ ಇದೆ ಅಂತ ಚೇಳೂರು ಮತ್ತೆ ಮಂಚೇನಹಳ್ಳಿ
ಬೈಟು ಬರ್ಲಿ.
ಹೇಳ್ತಾರೆ ಸರ್, ಬೈಟ್ ಬರ್ಲಿ ಬೈಟ್ ಬರ್ಲಿ ಅಂತ. ಏನಾಗಿದೆ ಸರ್ ನಿಮಗೆ?
ತಾಲೂಕುಗಳನ್ನ ಸೇರಿಸಿ ಚುನಾವಣೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ.
ಸಮುದಾಯ
ಚಿಕ್ಕಬಳ್ಳಾಪುರ, ಕೋಲಾರ ಎರಡು ಜಂಟಿ ಇರೋದ್ರಿಂದ ನಾವು ಎರಡೂ ಸೇರಿಸಿ ನಾವು ಮಾಡ್ತಾ ಇದ್ವಿ. ಕೋರ್ಟ್ ಆದೇಶ ಪ್ರಕಾರ ಮಾಡ್ತೀವಿ. ನೀವೇನಾದ್ರೂ ಚುನಾವಣೆ ನಡೆದಿಲ್ಲ, ಅಧ್ಯಕ್ಷ ಇಲ್ಲ ಅಂತ ಏನಾದ್ರು ಅವ್ನು ಲೋನ್ ಕೊಟ್ಟಿಲ್ಲ ಅಂದ್ರೆ ನಾನು ಸೋಮವಾರನೇ ಅವ್ನು ಕರ್ಸ್ಕೊತೀನಿ.
ಮಂತ್ರಿಗಳೇ, ಮಂತ್ರಿಗಳೇ.
ಒಂದ್ 2 ನಿಮಿಷ.
ನೋಡಕ್ಕಾಗಲ್ಲ ಅಂತ ಹೇಳಿಲ್ಲ ರೀ.
ಅಲ್ಲ, ಒಂದ್ ನಿಮಿಷ.
ಅದನ್ನ ಮಾತು ತಿಳ್ಕೊಳ್ಳಿ.
ಅಲ್ಲ ಸರ್, ಅಲ್ಲಿ ಒಂದು
ನಾನು ಹೇಳ್ತಾ ಇರೋದು ಇದು ನಮ್ಮ ಪ್ರಿಯಾರಿಟಿ, ಕಾಳಜಿ ನಮ್ದಿರೋದು ಆಸ್ಪತ್ರೆಗಳ ಬಗ್ಗೆ, ಸ್ಕೂಲ್ಸ್ ಬಗ್ಗೆ, ಕಾಲೇಜಸ್ ಬಗ್ಗೆ, ಕುಡಿಯೋ ನೀರಿನ ಬಗ್ಗೆ, ಕೆರೆಗಳ ಬಗ್ಗೆ, ಉದ್ಯೋಗದ ಬಗ್ಗೆ, ಮಹಿಳೆಯರ ಆರ್ ರೆಸ್ಟೋರೆಂಟ್ ಬಗ್ಗೆ ನಮಗೆ ಗೊತ್ತಿಲ್ಲ ಅಂತ ನಾನು ಹೇಳ್ತಾ ಇರೋದು.
ಅದಕ್ಕೆ ಸಂಬಂಧಪಟ್ಟಂಗೆ ಮಂತ್ರಿಗಳೇ.
ಈಗ ಏನಾದರೂ ಅದ್ರ ಬಗ್ಗೆ ಅನ್ಅಫಿಷಿಯಲಿ ಯಾರಾದ್ರೂ ಇಶ್ಯೂ ಮಾಡಿದ್ರೆ ಇಮಿಡಿಯೇಟ್
ಇರಪ್ಪ.
ಸರ್, ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಸರ್.
ಸರ್, ರೈತರ ಬಗ್ಗೆ.